ಸದಾ ಅನ್ನದಾತ ಒಂದಿಲ್ಲೊಂದು ಸಮಸ್ಯೆಯ ಸುಳಿಗೆ ಸಿಲುಕುತ್ತಲೇ ಇದ್ದಾನೆ. ಒಂದು ಕಡೆ ಬೆಲೆ ಇದ್ದರೆ ಬೆಳೆ ಇಲ್ಲ, ಬೆಳೆ ಇದ್ದರೆ ಬೆಲೆ ಇಲ್ಲದೆ ಅನ್ನದಾತ ಕಂಗಾಲಾಗಿ ಹೋಗಿದ್ದಾನೆ. ಇದರ ನಡುವೆ ಚೆಂಡಿ ಹೂವು ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದು ಅನ್ನದಾತನ ಕನಸು ಕಮರಲು ಆರಂಭಿಸಿದೆ. ಹಾಗಿದ್ದರೆ ಅನ್ನದಾತನ ಸಂಕಷ್ಟಕ್ಕೆ ಕಾರಣ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ಸಂಕಷ್ಟಕ್ಕೆ ಸಿಲುಕಿದ ಚೆಂಡು ಹೂವು ಬೆಳೆಗಾರರು. ಬೀಜದ ಸಮಸ್ಯೆಯಿಂದ ಹದಿನೈದು ದಿನಕ್ಕೆ ಹೂವು ಬಿಡಲು ಆರಂಭಿಸಿದೆ ಚೆಂಡು ಹೂವು. ಸಂಕಷ್ಟಕ್ಕೆ harihara ತಾಲೂಕಿನ ವಡ್ಡಿನಹಳ್ಳಿ ಗ್ರಾಮದ ಚೆಂಡಿ ಹೂವು ಬೆಳೆಗಾರರು. ಹೀಗೆ ಮೊಗ್ಗು ಬಿಟ್ಟಿರುವ ಚೆಂಡು ಹೂವು ಮೊಗ್ಗುಗಳನ್ನ ಕಟಾವು ಮಾಡುತ್ತಿರುವ ರೈತರು. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆಯ harihara ತಾಲೂಕಿನ ವಡ್ಡಿನಹಳ್ಳಿ ಗ್ರಾಮದಲ್ಲಿ. ಹೌದು, ಗ್ರಾಮದ ನಲವತ್ತಕ್ಕೂ ಹೆಚ್ಚು ರೈತರು ಚೆಂಡು ಹೂವು ಬೆಳೆ ಬೆಳೆದಿದ್ರು. ಹಾವೇರಿ ಮೂಲದ ಖಾಸಗಿ ಕಂಪನಿಯೊಂದು ನೀಡಿದ ಚೆಂಡು ಹೂವಿನ ಬೀಜವನ್ನ ಬಿತ್ತಿದ್ದ ರೈತರು ಇದೀಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಚೆಂಡು ಹೂವು ಬಿತ್ತನೆ ಮಾಡಿದ ಹದಿನೈದು ದಿನಗಳಲ್ಲಿ ಮೊಗ್ಗು ಬಿಡಲು ಆರಂಭಿಸಿದೆ. ಇದಕ್ಕೆ ಕಾರಣ ಬೀಜ ಜನರೇಷನ್ ಆಗದೇ ಇರುವುದು. ಎಕರೆಗೆ ರೈತರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚು ಮಾಡಿ ಚೆಂಡು ಹೂವು ಬೆಳೆದಿದ್ದು, ಎಕರೆಗೆ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಕೂಡ ಬರೋದು ಕಷ್ಟವಾಗಿದೆ. ಸಾಮಾನ್ಯವಾಗಿ ಚೆಂಡು ಹೂವು ಎರಡರಿಂದ ಎರಡೂವರೆ ತಿಂಗಳಿಗೆ ಹೂವು ಬಿಡಲು ಆರಂಭವಾಗುತ್ತದೆ. ಆದರೆ ಇದೀಗ ಬಿತ್ತನೆ ಮಾಡಿದ ಚೆಂಡು ಹೂವು ಕೇವಲ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲೇ ಹೂವು ಬಿಡಲು ಆರಂಭವಾಗಿದ್ದು, ಇಳುವರಿ ಬರೋದಿಲ್ಲ ಎಂದು ರೈತರು ಕಣ್ಣೀರು ಹಾಕುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಚೆಂಡು ಹೂವು ಅಳಿಸಿ ಬೇರೆ ಬೆಳೆ ಬೆಳೆಯಲು ಮುಂದಾಗಿದ್ದಾರೆ.
ಮ್ಯಾಗ ಹದಿನೈದು ದಿವಸ ಆಗೈತೆ ನೋಡಿರಿ. ಹಚ್ಚಿ ಮ್ಯಾಗ ಚೆಂಡು ಹೂ ಬರ್ತೈತಿ, ಅದನ್ನ ಹಗಲೆಲ್ಲ ಕಸಿ ಮಾಡ್ಕ್ಯಂತಲ್ಲ ಅದ ನಾನು, ಹೊಲ ಹೊಡ್ಸ್ಕ್ಯಂತಲ್ಲ ಅದ ನಾನು. ಬೇಸಾಯಕ್ಕೂ ಹದಿನೈದು ನೂರು ಒಂದು ದಿವ್ಸಕ್ಕೆ ಬಂದ್ರೆ ಹದಿನೈದು ನೂರು ರೂಪಾಯಿ ರೊಕ್ಕ ಇಡ್ಬೇಕು. ಅಂಥದ್ದು ಈ ಮೂರು ಸರ್ತಿ ಹೊಲ ಹೊಡ್ಸೇನಿ. ನಾವು ದಿವಸ ಒಂದಕ್ಕೂ ಸುಮ್ನೆ ಹಂಗೆ ಕೈ ಆಡ್ಕ್ಯಂತಲೇ ಇಬ್ಬಿಬ್ಬರು ಅದೀವಿ ನೋಡಿ. ಸಣ್ಣದು ಸಣ್ಣದು ನಮಗೇನು ಅದು ಉಪಯೋಗನೇ ಇಲ್ಲ ನೋಡಿರಿ ನಮಗೆ. ಯಾ ಏನು ಅನ್ಬೇಕು ರೀ, ಅದು ಸಣ್ಣದಂಗೆ ಯಾಕೆ ಬರ್ಬೇಕು ಚೆಂಡು ಮುಂದಕ್ಕೆ ಹೂವು ಮೊಗ್ಗು? ಅದನ್ನ ಈಗ ಎಂಟು ದಿನಸಿಲಿ ಸುಮ್ಮ ಕಸಿ ಮಾಡ್ಕ್ಯಂತಲೇ ಅದೀವಿ ನೋಡಿ. ಅದನ್ನ ಕೈನೇ ಬಿಟ್ಟಿಲ್ಲ ನಾವು ಇಬ್ಬಿಬ್ಬರು. ಅಯ್ಯೋ, ಈಗ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡೇನಿ ರೀ ನಾನು.
ಎಷ್ಟು ಎಕರೆ ಹಾಕಿದಿರಿ?
ನಾನು ಒಂದು ಕಾಲು ಎಕರೆ ಹಾಕ್ಯೇನಿ ನೋಡಿರಿ.
ಸುಮಾರು ನಮ್ಮೂರ ಒಂದು ಮೂವತ್ತರಿಂದ ನಲವತ್ತು ಎಕರೆ ಚೆಂಡು ಹೂ ಹಾಕಿದ್ದಾರೆ. ಈಗ ಹದಿನೈದರಿಂದ ಇಪ್ಪತ್ತು ದಿವಸಕ್ಕೆ ಹಚ್ಚಿ ಇಪ್ಪತ್ತು ದಿವಸ ಆಯ್ತು ನಾಟಿ ಮಾಡಿ, ಅದೇ ಇಪ್ಪತ್ತು ದಿವಸಕ್ಕೆಲ್ಲ ಹೂ ಬಿಡ್ತಾ ಐತೆ. ಹಿಂಗಾದ್ರೆ ಹೆಂಗೆ ನಾವು ರೈತರು ಬೆಳೆಯೋದು ಅಂತ ಗೊತ್ತಾಗ್ತಾಯಿಲ್ಲ. ಪ್ರಾಬ್ಲಮ್ ಅಂದ್ರೆ ಇದು ಇಳುವರಿ ಬರೋಲ್ಲ ಸರ್. ಅದು ಸುಮಾರು ಒಂದು ಐದರಿಂದ ಆರು ಹೂವು ಎಂಟು ಹೂವು ಕಚ್ಕೊಂತೈತಿ, ಹಂಗೆ ಕೈ ಬಿಟ್ಬಿಡೋದು ಸರ್. ಅದು I T ಬೆಳೆಯಲ್ಲ, ಇದು ಕಂಟ್ರಿನ ಹೊಡಿಯಲ್ಲ, ಏನಾಗಲ್ಲ. ಓಟ ಮುಟ್ರಾಗ ಅಲ್ಲೇ ಅಲ್ಲೇ ಕಟ್ರಾಗ ಹೋಗಿದೆ ಸರ್ ಓಟ.
ಇಷ್ಟೆಲ್ಲ ಖರ್ಚು ಮಾಡಿ ಬೆಳೆದಿದ್ದಾರೆ ರೈತರಿಗೆ?
ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚು ಮಾಡಿದ್ದೇವೆ ಸರ್ ನಾವು.
ಹ್ಮ್
ಆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಹೂವು ಆಗಲ್ಲ.
ಹ್ಮ್.
ಹಿಂಗಾದ್ರೆ ರೈತರಿಗೆ ಭಾಳ ನಷ್ಟ ಆಗೈತೆ. ಅದೇನು ಸೂಕ್ತವಾದ ಪರಿಹಾರ ನಮಗೆ ಮಾಡಿಕೊಟ್ರೆ.
ಅಲ್ಲ, ಅದು ಆ್ಯಕ್ಚುಲಿ ಯಾವ ಟೈಮಲ್ಲಿ ಹೂ ಬಿಡುತ್ತೆ? ಏನು ಹಚ್ಚಿ ಎಷ್ಟು ತಿಂಗ್ಳಿಗೆ ಹೂ ಬಿಡುತ್ತೆ?
ಸುಮಾರು ಇದು ಒಂದು ಎರಡೂವರೆಯಿಂದ ಮೂರು ತಿಂಗಳು, ಎರಡೂವರೆ ತಿಂಗಳು ಬೇಕೇ ಬೇಕು ಸರ್ ಹೂವು ಬಿಡೋಕ್ಕೆ.
ಹ್ಮ್.
ಒಂದು ಎರಡೂವರೆ ತಿಂಗಳಾದ್ರೆ ಮಿನಿಮಮ್ ಎರಡೂವರೆ ತಿಂಗಳು ಬೇಕು.
ಈಗ ಹದಿನೈದು ದಿನಕ್ಕೆ ಮಗ್ಗಿ ಬಿಡ್ತೈತೆ.
ಎಲ್ಲ ಹದಿನೈದು ದಿವ್ಸಕ್ಕೆ ಫುಲ್ಲು ಹೂವು ಬಿಡ್ತಾಯಿದೆ ಎಲ್ಲ.
ಹಾವೇರಿ ಮೂಲಕ ಕಂಪನಿಯು ರೈತರಿಂದ ಬೈಬ್ಯಾಕ್ ಸಿಸ್ಟಮ್ ಅಡಿ ಚೆಂಡು ಹೂವಿನ ಬೀಜಗಳನ್ನು ನೀಡಿದೆ. ಆದರೆ ಇದೀಗ ಕಂಪನಿ ನೀಡಿದ್ದ ಚೆಂಡು ಹೂವಿನ ಬೀಜಗಳು ಸರಿಯಾಗಿ ಫಾರ್ಮಿಂಗ್ ಆಗದ ಕಾರಣ ಚೆಂಡು ಹೂವು ಬಿತ್ತನೆ ಮಾಡಿದ ಹದಿನೈದರಿಂದ ಇಪ್ಪತ್ತೇ ದಿನಗಳಲ್ಲಿ ಹೂವು ಬಿಡಲು ಆರಂಭಿಸಿದೆ. ವಡ್ಡಿನಹಳ್ಳಿ ಗ್ರಾಮದಲ್ಲಿ ಇದೇ ಕಂಪನಿಯು ಚೆಂಡು ಹೂಗಳನ್ನು ನಲವತ್ತು ಎಕರೆ ಪ್ರದೇಶದಲ್ಲಿ ಹಾಕಿದ್ದು, ಇದೀಗ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹಬ್ಬದ ಸಮಯಕ್ಕೆ ಸರಿಯಾಗಿ ಚೆಂಡು ಹೂ ಬಿಡಲಿದ್ದ ಲಾಭ ಗಳಿಸಬಹುದೆಂದು ಆಸೆಯಲ್ಲಿದ್ದ ರೈತರಿಗೆ ಇದೀಗ ಕಳಪೆ ಬೀಜ ರೈತರ ಆಸೆಗೆ ತಣ್ಣೀರು ಎರಚಿದ್ದು, ಚೆಂಡು ಹೂವು ಬೆಳೆ ಕಳೆದುಕೊಂಡ ರೈತರಿಗೆ ಕಂಪನಿಯವರು ಸೂಕ್ತ ಪರಿಹಾರ ನೀಡುವಂತೆ ರೈತರು ಆಗ್ರಹಿಸಿದ್ದಾರೆ.
ಸರ್, ಇದು ನಮ್ಮೂರಲ್ಲಿ ಬಂದುಬಿಟ್ಟು ಹೆಚ್ಚು ಕಮ್ಮಿ ಒಂದು ಮೂವತ್ತರಿಂದ ನಲ್ವತ್ತು ಎಕರೆ ಹಾಕಿದ್ದಾರೆ. ಇದು ಮೂವತ್ತು ನಲ್ವತ್ತು ಮೂವತ್ತು ನಲ್ವತ್ತು ಎಕರೆ ಹಾಕಿದ್ದಾರೆ. ಇದು ಹೆಚ್ಚು ಕಮ್ಮಿ ಈಗ ಹದಿನೈದು ದಿವಸಕ್ಕೆ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಬೀಜ ಕ್ಲೀನಾಗಿ ಜನ್ರೇಷನ್ ಆಗಿಲ್ಲ. ಇದು ಹಾವೇರಿ ಹಾವೇರಿ ಹತ್ರ ಸಿಗೋ ಫ್ಯಾಕ್ಟ್ರಿ ಎಸ್ ಪಿ ಎಮ್ ಅಂತೇಳಿ ಫ್ಯಾಕ್ಟ್ರಿ ಅವರು. ಇದು ಯಾಕೆ ಈ ಥರ ಆಗ್ತಿದೆ ಅಂತಲೂ ರೈತರಿಗೆ ಹಲವಾರು ಸರಿ ಕೆಲವು ಬಾರಿ ಹಾಕಿದ್ದಾರೆ, ಒಳ್ಳೆ ಇಳುವರಿ ಬಂದೈತೆ. ಈ ಸರಿ ಬೀಜ ಕ್ಲೀನಾಗಿ ಜನ್ರೇಷನ್ ಆಗಿಲ್ಲ ಮೇನು, ಅದಕ್ಕೋಸ್ಕರ ಈ ಕಳಪೆ ಬೀಜ ಕೊಟ್ಟಿದ್ದಾರೆ ಇವರು. ಇದು ಹದಿನೈದು ದಿವಸಕ್ಕೆ ಹೂ ಬಿಡೋಕ್ಕೆ ಸ್ಟಾರ್ಟ್ ಆದರೆ ಇದೇನು ಹೂವೇ ಬಿಡಲ್ಲ ಇನ್ಮೇಲೆ. ಇದು ಹಿಂಗಾಗಿದೆ ಇದು ಈ ಪರಿಸ್ಥಿತಿ. ಇವಾಗ ರೈತರದ್ದು ಹೆಂಗೈತೆ ಅಂದರೆ ಎಕರೆಗೆ ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಇವಾಗ ಕ್ಲೀನಾಗಿ ಇದು ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಲಿಲ್ಲ ಅಂದ್ರೆ ಮತ್ತೆ ರೈತರದ್ದು ಸಮಸ್ಯೆ ಮುಂದೆ ಇದಕ್ಕೆ ಏನಾರು ಒಂದು ಸೂಕ್ತವಾದ ಪರಿಹಾರ ಕೊಡಬೇಕು. ಕಂಪ್ನಿಯವ್ರು ಏನೈತೆ ಬರುತ್ತೆ ಬರುತ್ತೆ ಅಂತಾರೆ. ನಾವು ನೋಡ್ತೀವಲ್ಲ, ಬೆಳೆ ಬೆಳ್ಕೊಂತಾನೆ ಬಂದಿದ್ದೀವಿ, ನಮ್ಗೆ ಗೊತ್ತಿರುತ್ತೆ ಏನಾಗಿದೆ ಅಂತ. ಈಗ ಅದು ಈಗ ಹದಿನೈದು ದಿವಸಕ್ಕೆ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗೈತೆ ಅಂತಂದರೆ ಅದು ಏನು ಬರಲ್ಲ ಇಳುವರಿ, ನಾವು ಅಳಿಸ್ಲೇಬೇಕಾಗುತ್ತೆ. ಈಗ ಅವ್ರು ಸೂಕ್ತವಾದ ಕಂಪ್ನಿಯವ್ರು ಪರಿಹಾರ ಕೊಡಲಿಲ್ಲ ಅಂದರೆ ಮುಂದಿನ ಹೋರಾಟ ನಾವು ಇದು ಮಾಡ್ತೀವಿ.
ದೀಪಾವಳಿ ಹಬ್ಬಕ್ಕೋಸ್ಕರ, ಆಮೇಲೆ ಕಂಪ್ನಿಯವರು ಬೈಬ್ಯಾಕ್ ತೊಗೊಳಕ್ಕೋಸ್ಕರ ಇವು ಇವು ಕ್ವಿಂಟಲ್ಗೆ ಇಷ್ಟು ಅಂತಂದು ಮಾತಾಡಿಬಿಟ್ಟು ಬೀಜಗಳನ್ನು ಕೊಟ್ಟಿದ್ದರು. ಬಟ್ ಇದೇನಾಗ್ತಾಯಿದೆ ಅಂತಂದರೆ ಬೀಜ ತಿಂಗಳು ತಿಂಗಳವರೆಗೆ ಅಲ್ಲೇ ಎಲ್ಲ ಮೊಗ್ಗು ಸ್ಟಾರ್ಟಾಗಿದೆ. ಇದರಿಂದ ಏನಾಗಿದೆ, ರೈತರಿಗೆ ಅನಾನುಕೂಲ, ಆಮೇಲೆ ಖರ್ಚು ಅದೆಲ್ಲ ಹೆಚ್ಚಿಗೆ ಆಗಿದೆ. ಇದರಿಂದ ಇದಕ್ಕೋಸ್ಕರ ಏನಾದರೂ ಕಂಪ್ನಿಯವರು ಸೂಕ್ತ ಪರಿಹಾರ ಕ್ರ ಇದನ್ನು ಕೊಡಬೇಕಂತ ಕೇಳ್ಕೊಳ್ತೀವಿ. ಚೆಂಡು ಹೂವು ಹಾಕಿ ಎರಡು ತಿಂಗ್ಳಿಗೆ ಬರುತ್ತೆ, ಎರಡು ಎರಡೂವರೆ ತಿಂಗಳಿಗೆ ಅಂಥದ್ದು ಅಂಥದ್ದು ಒಂದು ಒಂದೂವರೆ ತಿಂಗಳಿಗೆ ಅಲ್ಲೇ ಮೊಗ್ಗು ಸ್ಟಾರ್ಟಾಗಿದೆ.
ಹ್ಮ್ ಹ್ಮ್. ಹೇಗೆ?
ಅದು ಬಂದರೆ ಏನೂ ಪ್ರಯೋಜನ ಇಲ್ಲ, ಬೆಳವಣಿಗೆನೇ ಇಲ್ಲ, ಅದು ಬೆಳವಣಿಗೆ ಕುಂಠಿತ ಆಗಿಬಿಟ್ಟಿದೆ.
ಹ್ಮ್ ಹ್ಮ್.
ಅದಕ್ಕೋಸ್ಕರ
ಸೂಕ್ತ ಪರಿಹಾರ ಕೊಟ್ಟು.
ಸೂಕ್ತ ಪರಿಹಾರ ಕೊಡಬೇಕು.
ಒಟ್ಟಿನಲ್ಲಿ ಚೆಂಡು ಹೂವು ಬೆಳೆ ಬೆಳೆದು ಲಾಭದ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಕಳಪೆ ಬೀಜ ನಿರಾಸೆ ಮೂಡಿಸಿದೆ. ಇನ್ನಾದರೂ ಕಂಪನಿಯವರು ಎಚ್ಚೆತ್ತುಕೊಂಡು ಬೆಳೆ ಕಳೆದುಕೊಂಡ ರೈತರಿಗೆ ಸೂಕ್ತ ಪರಿಹಾರ ನೀಡುವ ಮೂಲಕ ರೈತರ ಸಂಕಷ್ಟಕ್ಕೆ ಸ್ಪಂದಿಸುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.